G S T ಬದಲಾವಣೆ ವೇಳೆ ಹೊಸ ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆ. ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಪರಿಚಯಿಸಿದ ಕೇಂದ್ರ ಸರ್ಕಾರ. ಸಿಗರೇಟು, ಪಾನ್ ಮಸಾಲ, ಗುಟ್ಕಾ, ಜರ್ದಾದಂತಹ ತಂಬಾಕು, ಬೀಡಿ, ಐಷಾರಾಮಿ ಕಾರುಗಳಿಗೆ ನಲವತ್ತು ಪರ್ಸೆಂಟ್ ಸ್ಲ್ಯಾಬನ್ನ ವಿಧಿಸಲಾಗಿದೆ. ತೌಸಂಡ್ ಟೂ ಹಂಡ್ರೆಡ್ ಸಿಸಿ ಮೇಲ್ಪಟ್ಟ petrol car, thousand five hundred C C ಮೇಲ್ಪಟ್ಟ diesel car, three fifty C C ಮೇಲ್ಪಟ್ಟ ಮೋಟಾರ್ ಸೈಕಲ್ ಕೂಡ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅನ್ನೋದು ಗೊತ್ತಾಗ್ತಾ ಇದೆ. ಏರಿಟೇಡ್ ಪಾಲಿಯಾ, ರಿವಾಲ್ವರ್, ಪಿಸ್ತೂಲ್, ಬೆಟ್ಟಿಂಗ್, ಕ್ಯಾಸಿನೋ, ಗ್ಯಾಂಬ್ಲಿಂಗ್, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮ್ಗೂ ಕೂಡ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ನ ವಿಧಿಸಲಾಗಿದೆ. ಜಿಎಸ್ಟಿ ಬದಲಾವಣೆ ವೇಳೆ ಹೊಸ ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆ.
Tobacco and everything else. Under the G S T, till such a time the loan is repaid, as I said, the twenty-eight percent plus the compensation cess will run. Once I clear the loan, they all come to forty percent, and that's, that's what is the G S T. Again, something on which you like to speculate on. It depends on how people have received this, uh, rate reduction. And they'll have to come out and, uh, once you have a couple of months going with all the purchases, then we'll be able to get some number. It'll be too much for me to speculate on it now, but I think it'll have a very positive impact on the G D P. Masala, tobacco and everything else. Under the G S T, till such a time the loan is repaid, as I said, the twenty-eight percent plus the compensation cess will run. Once I clear the loan, they all come to forty percent, and that's, that's what is the G S T. Again, something on which you like to speculate on. It depends on how people have received this, uh, rate reduction, and they'll have to come out and, uh, once you have a couple of months going with all the purchases, then we'll be able to get some number. It'll be too much for me.
ಹನ್ನೆರಡು ಪರ್ಸೆಂಟ್ ಅಥವಾ ಹದಿನೆಂಟು ಪರ್ಸೆಂಟ್ರಿಂದ ಐದು ಪರ್ಸೆಂಟ್ಗೆ ಇಳಿದ ವಸ್ತು ಯಾವ್ಯಾವು ಅಂತ ನೋಡೋದಾದರೆ hair oil, toilet soap, soap ಬಾರ್ಗಳು, shampoo, shaving cream, tooth brush.
ವೇರು, ಕಿಚನ್ ವೇರು, ಮನೆಯ ಉಪಕರಣಗಳು, ಬೆಣ್ಣೆ, ತುಪ್ಪ, ಚೀಸು ಮತ್ತು ಡೈರಿ ಸ್ಪ್ರೆಡ್ಗಳು, ನಮ್ಕಿನ್ಗಳು, ಪಾತ್ರೆಗಳು, ಫೀಡಿಂಗ್ ಬಾಟಲ್ಗಳು, ಶಿಶುಗಳಿಗೆ ನ್ಯಾಪ್ಕಿನ್ಗಳು, ಕ್ಲಿನಿಕಲ್ ಡೈಪರ್ಗಳು, ಹೊಲಿಗೆ ಯಂತ್ರಗಳು ಇದೆಲ್ಲವೂ ಕೂಡ ಕಮ್ಮಿ ಆಗ್ತಾ ಇದೆ. ಇನ್ನು ಝೀರೋ ಪರ್ಸೆಂಟ್ ನೋಡೋದಾದರೆ ಅಲ್ಟ್ರಾ ಹೈ ಟೆಂಪರೇಚರ್ ಹಾಲು, ಪನ್ನೀರ್, ರೊಟ್ಟಿ, ಪರೋಟ, ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳು, ಕ್ಯಾನ್ಸರ್ ಔಷಧಿಗಳು, ಅಪರೂಪದ ಕಾಯಿಲೆಗಳಿಗೆ ಔಷಧಿಗಳು, ವೈಯಕ್ತಿಕ ಜೀವ ವಿಮೆ, ಆರೋಗ್ಯ ಪಾಲಿಸಿಗಳು ಇದೆಲ್ಲವೂ ಕೂಡ ಝೀರೋ ಪರ್ಸೆಂಟ್ ಆಗ್ತಾ ಇರುವಂಥದ್ದು. ಇನ್ನು ಟ್ವೆಂಟಿ ಏಯ್ಟ್ರಿಂದ ಹದಿನೆಂಟು ಪರ್ಸೆಂಟ್ ಕೇಳಿದಿರುವ ವಸ್ತುಗಳು ಯಾವ್ಯಾವು ಅಂತ ನೋಡೋದಾದರೆ ಹವಾನಿಯಂತ್ರಣ ಯಂತ್ರಗಳು, ಎ ಸಿ, ಹಾಗೆಯೇ ಮೂವತ್ತೆರಡು ಇಂಚುಗಳಿಗಿಂತ ದೊಡ್ಡದಾದ ಟಿವಿಗಳು, ಡಿಶ್ಶು ವಾಷಿಂಗ್ ಯಂತ್ರಗಳು, ಸಣ್ಣ ಕಾರುಗಳು, ತ್ರೀ ಫಿಫ್ಟಿ ಸಿ ಸಿ ಅದಕ್ಕಿಂತ ಕಡಿಮೆ ಸಾಮರ್ಥ್ಯದ ಬೈಕ್ಗಳು, ಬಸ್ಗಳು, ಟ್ರಕ್ಗಳು, ಆಂಬ್ಯುಲೆನ್ಸ್ಗಳು, ಎಲ್ಲ ಆಟೋ ಭಾಗಗಳು ಕೂಡ, ದ್ವಿ ತ್ರಿಚಕ್ರ ವಾಹನಗಳು, ಸಿಮೆಂಟು ಇದೆಲ್ಲವೂ ಕೂಡ ಇಪ್ಪತ್ತೆಂಟರಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿದಿದೆ. ಇನ್ನು ಫಾರ್ಟಿ ಪರ್ಸೆಂಟ್ ಸ್ಲ್ಯಾಬ್ ನಾವಾಗಲೇ ಹೇಳ್ತಾ ಇದ್ವಿ. ಸಿಗರೇಟು, ಪಾನ್ ಮಸಾಲ, ಗುಟ್ಕಾ, ಜರ್ದಾ, ತಂಬಾಕು, ಬೀಡಿ, ಐಷಾರಾಮಿ car, thousand two hundred C C ಮೇಲ್ಪಟ್ಟ petrol car, thousand five hundred C C ಮೇಲ್ಪಟ್ಟ diesel car, three fifty C C ಮೇಲ್ಪಟ್ಟ ಮೋಟಾರ್ ಸೈಕಲು, ಏರೇಟೆಡ್ ಪಾನೀಯ, ರಿವಾಲ್ವಾರು, ಪಿಸ್ತೂಲು, ಬೆಟ್ಟಿಂಗ್, ಕ್ಯಾಸಿನೋ, ಗ್ಯಾಮ್ಲಿಂಗ್, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮ್ಸ್ ಇದೆಲ್ಲವೂ ಕೂಡ ಫಾರ್ಟಿ ಪರ್ಸೆಂಟ್ ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆ. ಎಸ್ ನೋಡಿ, ಜಿ ಎಸ್ ಟಿ ಪರಿಷ್ಕರಣೆ ಆಗಿರೋದು. ಜಿ ಎಸ್ ಟಿ ಪರಿಷ್ಕರಣೆ ವಸ್ತುಗಳಿಗೆ ತೆರಿಗೆನೇ ಪಾವತಿ ಮಾಡಬೇಕಾಗಿಲ್ಲ ಅನ್ನೋದು ಒಂದು ಕಡೆ ಖುಷಿ ಆಗಿದೆ. ಜಿ ಎಸ್ ಟಿ ದರ ಪರಿಷ್ಕರಣೆ, ಕೇಂದ್ರ ಸರ್ಕಾರವು ಜಿ ಎಸ್ ಟಿ ದರಗಳಲ್ಲಿ ಮಹತ್ವದ ಪರಿಷ್ಕರಣೆಯನ್ನು ಘೋಷಣೆ ಮಾಡಿರೋದು. ಶೇಕಡ ಹನ್ನೆರಡು ಮತ್ತು ಇಪ್ಪತ್ತೆಂಟರ ಸ್ಲ್ಯಾಬ್ಗಳನ್ನು ರದ್ದುಗೊಳಿಸಿ ಶೇಕಡ ಐದು ಮತ್ತು ಹದಿನೆಂಟರ ಸ್ಲ್ಯಾಬ್ಗಳನ್ನು ಉಳಿಸಿಕೊಳ್ಳಲಾಗಿದೆ. ಐಷಾರಾಮಿ ವಸ್ತುಗಳ ಮೇಲಿನ ತೆರಿಗೆ ದರವನ್ನು ಶೇಕಡ ನಲವತ್ತಕ್ಕೆ ಏರಿಸಲಾಗಿದ್ದರೂ ಹಲವು ಆಹಾರ ಪದಾರ್ಥಗಳು ಮತ್ತು ಶೈಕ್ಷಣಿಕ ಸಾಮಗ್ರಿಗಳಿಗೆ ತೆರಿಗೆಯಿಂದ ವಿನಾಯಿತಿ ನೀಡಲಾಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ನಾಗರಾಜ್ ಆಚಾರ್ ಅವರವರು, ಆರ್ಥಿಕ ತಜ್ಞರು, ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಈಗ ಜಿ ಎಸ್ ಟಿ ಪರಿಷ್ಕರಣೆ ಆಗಿದೆ, ಅದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಇದೆ ಅಂತ ಅನ್ಕೊಳ್ತೀನಿ.
ಖಂಡಿತ.
ಸರ್, ಈ ವಿಚಾರ ಹೇಗೆ ನಾವು ವಿಶ್ಲೇಷಣೆ ಮಾಡ್ಬೋದು, ಅಂದರೆ ಯಾವ ರೀತಿಯಾಗಿ ಜನರಿಗೆ ಅನುಕೂಲ ಆಗತ್ತೆ ಅಂತ ಸರ್?
ಆ, ಬಹಳ ಮುಖ್ಯವಾಗಿ ಇಲ್ಲಿ ಪ್ರಧಾನಮಂತ್ರಿಯವರು ಘೋಷಣೆ ಮಾಡಿದ ಹಾಗೆ ಯಾವ್ಯಾವ ಅಶ್ಯೂರೆನ್ಸ್, ಯಾವ್ಯಾವ ಇನಿಷಿಯಲ್ ಆಗಿ ಏನೇನು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಅದೆಲ್ಲದನ್ನು ಕೂಡ ಪರಿಗಣಿಸಿ ಜಿ ಎಸ್ ಟಿ ಮೀಟಿಂಗ್ ನಲ್ಲಿ ಪ್ರತಿಯೊಂದನ್ನು ಕೂಡ ಅನುಷ್ಠಾನಕ್ಕೆ ನೀಡಲಾಗಿದೆ.
ಹ್ಮ್ ಹ್ಮ್
ಬಹುಶಃ ಇದು ಹದಿನೆಂಟು ಶೇಕಡಾದಲ್ಲಿ ಏನಿದೆ ಅದರಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಿಲ್ಲ.
ಹ್ಮ್
ಇಪ್ಪತ್ತೆಂಟು ಶೇಕಡಾದಲ್ಲಿ ಯಾವ್ಯಾವ ತೆರಿಗೆಗಳು ಬರ್ತಾ ಇತ್ತು ಅದೆಲ್ಲವನ್ನು ಕೂಡ ಹದಿನೆಂಟು ಶೇಕಡಕ್ಕೆ ಕಡಿಮೆ ಮಾಡಿ ಮಾಡಿರೋದ್ರಿಂದ ಮುಖ್ಯವಾಗಿ ಸಿಮೆಂಟ್ ಅಥವಾ ಬಹಳ ಕೆಲವೊಂದು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ ಏನಿದೆ ಅಥವಾ ಈ ಎ ಸಿ ಅಥವಾ ರೆಫ್ರಿಜರೇಟರ್ ಗಳೇನಿದೆ ಇದೆಲ್ಲ ವಸ್ತುಗಳಿಗೂ ಕೂಡ ಸುಮಾರು ಹತ್ತು ಶೇಕಡಾದ ಟ್ಯಾಕ್ಸ್ ಕಡಿಮೆ ಆಗ್ಲಿಕ್ಕಿದ್ದು ಹೆಚ್ಚಿನ ಗ್ರಾಹಕರಿಗೆ ಇದರ ಉಪಯೋಗ ಕೂಡ ಆಗ್ಲಿಕ್ಕೆ.
ಹ್ಮ್ ಹ್ಮ್
ಮುಖ್ಯವಾಗಿ ಏನ್ ವರ್ತಕರು ಏನಿದ್ದಾರೆ, ಟ್ರೇಡರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಈ ವಿಚಾರದಲ್ಲಿ ಆ ಖರ್ಚುಗಳು, ಕಾಸ್ಟ್ ಆಫ್ the products ಏನಿದೆ ಬಹಳ ಕಡಿಮೆ ಆಗುವಂತ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಹನ್ನೆರಡು ಶೇಕಡದಲ್ಲಿ ಯಾವ ಯಾವ ವಸ್ತುಗಳು ಬರ್ತಾ ಇತ್ತು ಅವೆಲ್ಲವನ್ನು ಕೂಡ ಆ ಐದು ಶೇಕಡಕ್ಕೆ ಕಡಿಮೆ ಮಾಡೋದ್ರಿಂದ ಅಲ್ಲೂ ಕೂಡ ಸುಮಾರು ಏಳರ ಪರ್ಸೆಂಟೇಜ್ ಆಫ್ ಟ್ಯಾಕ್ಸಸ್ ಏನಿದೆ ಕಡಿಮೆ ಆಗೋದ್ರಿಂದ ಎಲ್ಲ ವಸ್ತುಗಳು ಕೂಡ ಕಡಿಮೆ ಆಗ್ಲಿಕ್ಕೆ ಆ ಇದು ಕಾರಣವಾಗಿದೆ. ಮುಖ್ಯವಾಗಿ ನೀವು ನೋಡಿದ್ರೆ ಈ ಚೆನ್ನ, ಪನ್ನೀರ್ ಹಾಗೂ ಇಂಡಿಯನ್ ಬ್ರೆಡ್ಸ್ ಏನಿದೆ, ರೋಟಿ, ಚಪಾತಿ, ಪರೋಟ, ಬೆಡ್ ಬ್ರೆಡ್ಗಳು ಇವೆಲ್ಲವೂ ಕೂಡ ಈಗ ಈ ವಸ್ತುಗಳಿಗೆ ತೆರಿಗೆ ತೆರಿಗೆ ಇನಾ ವಿನಾಯಿತಿಯನ್ನು ಕೂಡ ಈ ಈ ಹಂತದಲ್ಲಿ ನೀಡಲಾಗಿದೆ. ಓವರ್ ಆಲ್ ಅಂತಿಮವಾಗಿ ನೋಡ್ಬೇಕು ಅಂದ್ರೆ ಇದು ಇಡೀ ಒಂದು ನಾಗರಿಕರಿಗೆ ಒಂದು ಕೊಟ್ಟಿರುವಂತ ಒಂದು ಕೊಡುಗೆ ಅಂತಾನೆ ನಾವಿಲ್ಲಿ ಹೇಳ್ಬಹುದು.
ಹಾಂ ಸರ್, ನಾಗರಾಜ್ ಸರ್, ಈಗ ಈ ಇಳಿಕೆ ಈ ಬೆನ್ನಲ್ಲೇನೆ ಏನು ಪರಿಷ್ಕೃತ ಆಯಿತು, ಇದ್ರ ಬಗ್ಗೆನೇ ಚರ್ಚೆ ಆಗುವಾಗ ಈ ಜಿ ಎಸ್ ಟಿ ತೆರಿಗೆ ಇಳಿಕೆಯಿಂದ ಹೌದು ನಾಗರಿಕರಿಗೆ ಜನರಿಗೆ ಲಾಭ ಆಗ್ತಾ ಇದೆ, ಖುಷಿಯ ವಿಚಾರ. ಬಟ್ ರಾಜ್ಯಗಳಿಗೆ ನಷ್ಟ ಆಗುತ್ತೆ ಅನ್ನೋದೊಂದು ಅಭಿಪ್ರಾಯ ಕೂಡ ಓಡಾಡ್ತಾ ಇದೆ. ಹೌದಾ ಸರ್? ಹಾಗಿದ್ರೆ ರಾಜ್ಯಗಳಿಗೆ ಇದು ನಷ್ಟ ಆಗತ್ತಾ? ಅದು ಯಾವ ಥರ ವಿಶ್ಲೇಷಣೆ ಆಗ್ತಾ ಇದೆ ಅಂತ?
ಖಂಡಿತವಾಗಿ ಬಹಳ ಗಂಭೀರವಾದ ವಿಚಾರ ಇದು. ಯಾಕೆ ಅಂದ್ರೆ ಈ ಜಿ ಎಸ್ ಟಿ ಸಿಸ್ಟಮ್ ಏನಿದೆ ಇದು ತೆರಿಗೆ ಏನಿರುತ್ತೆ ಅದನ್ನ ಸಂಪೂರ್ಣವಾಗಿ ಅಡ್ಮಿನಿಸ್ಟ್ರೇಷನ್ ಸೆಂಟ್ರಲೈಸ್ ಬರೋದ್ರಿಂದ ತೆರಿಗೆ S G S T C C G S T portion ಏನಿರುತ್ತೆ ಅದು ರಾಜ್ಯ ಸರ್ಕಾರಕ್ಕೆ C S G S T portion ಅನ್ನುವಂತ ಟ್ಯಾಕ್ಸ್ ಪೋರ್ಷನ್ ಏನಿದೆ ಅದು ಸ್ಟೇಟ್ಗೆ, ಕರ್ನಾಟಕ ರಾಜ್ಯಕ್ಕೆ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಬರುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಟೋಟಲ್ ಕಲೆಕ್ಷನ್ ಅನ್ನೋದೇ ಕಡಿಮೆ ಆದ ಓವರ್ ಆಲ್ ಟ್ಯಾಕ್ಸ್ ಕಲೆಕ್ಷನ್ ಕೂಡ ಕಡಿಮೆ ಆಗೋದ್ರಿಂದ ರಾಜ್ಯಗಳಿಗೆ ಬರುವ ಹಣಗಳು ಕೂಡ ಅಲ್ಲಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಹಳ ಮುಖ್ಯವಾಗಿ ಇದು ಈ ಒಂದು ಹಂತದಲ್ಲಿ ಈ ಸ್ವಲ್ಪ ತಿಂಗಳುಗಳ ಮಟ್ಟಿಗೆ ಈ ಹೊಡೆತ ಖಂಡಿತ ರಾಜ್ಯ ಸರ್ಕಾರಗಳ ಮೇಲೆ ಬೀರುತ್ತೆ. ಯಾಕೆ ಅಂದ್ರೆ ಇನ್ಕ್ರೀಸ್ ಯಾವಾಗ ಸೇಲ್ಸ್ ವಾಲ್ಯೂಮ್ ಜಾಸ್ತಿ ಆಗುತ್ತೆ ಅವಾಗ ಆಟೋಮ್ಯಾಟಿಕಲಿ ರೇಟ್ ಆಫ್ ಟ್ಯಾಕ್ಸ್ ಕಡಿಮೆ ಇದ್ರೂ ಕೂಡ ವಾಲ್ಯೂಮ್ ಗಾತ್ರಗಳು ಜಾಸ್ತಿ ಆದಾಗ ಟ್ಯಾಕ್ಸಸ್ಗಳು ಕಲೆಕ್ಷನ್ ನಿಧಾನವಾಗಿ ಹಂತ ಹಂತವಾಗಿ ಮೇಲೆ ಹೋಗುತ್ತೆ. ಮುಂದಿನ ಒಂದು ಐದಾರು ತಿಂಗಳುಗಳಿಗೆ ನನ್ ನಮ್ಮ ಊಹೆಯ ಪ್ರಕಾರ, ನಮ್ಮ ವಿಶ್ಲೇಷಣೆಯ ಪ್ರಕಾರ ಮುಂದಿನ ಐದಾರು ತಿಂಗಳುಗಳಿಗೆ ಈ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ ಸ್ಟೇಟ್ಗಳಿಗೆ, ರಾಜ್ಯಗಳಿಗೆ ಬಹಳ ಮಟ್ಟಿಗೆ ಕಡಿಮೆ ಆಗ್ಲಿಕ್ಕಿದೆ. ಯಾಕಂದ್ರೆ ಓವರ್ ಆಲ್ ಕಲೆಕ್ಷನ್ಸ್ ಅಲ್ಲಿ ಅದರ ಭಾಗ ಮಾತ್ರ ಸ್ಟೇಟ್ ಬರೋದ್ರಿಂದ ಕಲೆಕ್ಷನ್ಸ್ ಕಡಿಮೆ ಆದಾಗೆ ಸ್ಟೇಟ್ಗೆ ಬರುವಂತಹ, ರಾಜ್ಯ ಸರ್ಕಾರಗಳಿಗೆ ಬರುವಂತಹ ಹಣವು ಕೂಡ ಕಡಿಮೆ ಆಗ್ಲಿಕ್ಕಿದೆ.
ಹ್ಮ್ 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 ಸರ್, ಈಗ ನಾವು ಇದನ್ನ ನೋಡ್ತಾ ಇದ್ರೆ ಈ ಐಷಾರಾಮಿ ವಸ್ತುಗಳ ಮೇಲೆಲ್ಲ ಭಾರಿ ತೆರಿಗೆಯನ್ನು ವಿಧಿಸಲಾಗಿದೆ. ಅಂದ್ರೆ ಇದನ್ನ ನಾವು ಈ ಮಧ್ಯಮ ವರ್ಗ, ಬಡವರ ವರ್ಗ, ಸಾಮಾನ್ಯ ವರ್ಗ ಅಂತ ಏನು ಕರಿತೀವಿ, ಇವ್ರುಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ ಹಾಗಿದೆ ಅಲ್ವಾ ಸರ್? ಹಾಗಾದ್ರೆ
ಇಲ್ಲ, ಈ ಹಾನಿಕಾರಕ ವಸ್ತುಗಳು ಏನಿದೆ ನಲವತ್ತು ಶೇಕಡದ ತೆರಿಗೆ ಕೊಟ್ಟಿರುವಂತದ್ದು ಬಹುಶಃ ಇದು ಹಾನಿಕಾರಕ ವಸ್ತುಗಳಿಗೆ.
ಹ್ಮ್ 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 ಹ್ಮ್
ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಎರಡು ಉದ್ದೇಶ ಇದೆ. ಒಂದು, ಇಲ್ಲಿ ಏನ್ ಕಡಿಮೆ ಆಗ್ತಾ ಇದೆ, ಬೇರೆ eighteen percent twenty eight percent ಮತ್ತೆ ಟ್ವೆಲ್ವ್ ಪರ್ಸೆಂಟ್ ಕಡಿಮೆ ಮಾಡಿರೋದ್ರಿಂದ ಆಗುವಂತಹ ನಷ್ಟಗಳನ್ನ ಬಹುಶಃ ನಲವತ್ತು ಪರ್ಸೆಂಟ್ ಹಾನಿಕಾರಕ ವಸ್ತುಗಳಲ್ಲಿ ಕಲೆಕ್ಷನ್ ಆಗೋದ್ರಿಂದ ಸ್ವಲ್ಪ ಮಟ್ಟಿನ ತೆರಿಗೆ ಕಾಂಪನ್ಸೇಟ್ ಆಗ್ತಾ ಇದೆ. ಬಟ್ ಓವರ್ ಆಲ್ ನೋಡಿದಾಗ ಇದನ್ನ ಡಿಸ್ಕರೇಜ್ ಮಾಡುವ ಉದ್ದೇಶನೂ ಇರೋದ್ರಿಂದ ಈ ನಲವತ್ತು ಶೇಕಡಾದ ಪರ್ಸೆಂಟೇಜ್ ಆಫ್ ಟ್ಯಾಕ್ಸ್ ಹಾನಿಕಾರಕ ವಸ್ತುಗಳ ಮೇಲೆ, ಮುಖ್ಯವಾಗಿ ಸಿಗರೇಟ್ ಆಗ್ಲಿ, ಸಿಗಾರ್ ಆಗ್ಲಿ, ಪಾನ್ ಮಸಾಲ ಆಗ್ಲಿ, ಜರ್ದ, ಬೀಡಿ, ತಂಬು ತಂಬಾಕು, ಜಗಿಯ ವಸ್ತುಗಳು, ಇಲ್ಲಿಗ ನಿಮ್ಗೆ ಸ್ನಫ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಇದೆಲ್ಲವನ್ನು ಕೂಡ ಎಲ್ಲವೂ ಕೂಡ ಈ ಒಂದು ಹಂತದಲ್ಲಿ ಬರೋದ್ರಿಂದ ನಮಗೆ ಒಂದು ಹಂತದ ಕಾಂಪನ್ಸೇಷನ್ ಸ್ವಲ್ಪ ಮಟ್ಟಿಗಾದ್ರೂ ಆ ಕಡಿಮೆ ಆಗುವಂತ ತೆರಿಗೆಯಲ್ಲಿ ಸ್ವಲ್ಪ ಮಟ್ಟಿನ ಕಾಂಪನ್ಸೇಷನ್ ಆಗುತ್ತೆ ಅನ್ನುವಂಥದ್ದು ನಮ್ಮ ಲೆಕ್ಕಾಚಾರ.
ಹ್ಮ್ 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 ಫೈನ್ ಸರ್, ನಾವೀಗ ಪ್ರತಿಯೊಂದು ಕ್ಷೇತ್ರದ ಬಗ್ಗೆಯೂ ವಿಶ್ಲೇಷಣೆ ಮಾಡ್ತಾ ಹೋದಾಗ ನಮಗೆ ಖುಷಿ ಅಂತ ಅನ್ಸೋದು ಅಥವಾ ನೆಮ್ಮದಿ ಅಂತ ಅನ್ಸೋದು ಈ ಆ, ಪ್ರಮುಖವಾಗಿ ಆರೋಗ್ಯ ವಿಮೆಯಲ್ಲಿ ತೆರಿಗೆ ಇಲ್ಲ ಅನ್ನೋದು. ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ, ತೀರಾ ಚಿಕ್ಕ ವಯಸ್ಸಿನಲ್ಲಿ ಹೆಲ್ತ್ ಅಪ್ಸೆಟ್ ಆಗುವಂಥದ್ದು, ಡೆತ್ ಆಗುವಂಥದ್ದು. ಸೊ ಬಡವರಿಗೆ ಈ ಆರೋಗ್ಯದ ಬಗ್ಗೆ ಸಹಜವಾಗಿ ಕಾಳಜಿ ಹೇಗೆ ವಹಿಸ್ಕೊಳ್ಳೋದು ಅನ್ನೋದು ಪ್ರಶ್ನೆ ಆಯಿತು. ಈಗ ಈ ಶೂನ್ಯ ದರಕ್ಕೆ ಇಳಿಕೆ ಮಾಡಿರುವಂಥದ್ದು ಜೀವ ವಿಮೆ, ಆರೋಗ್ಯ ವಿಮೆ, ಇದು ಎಷ್ಟು ಬಹುದೊಡ್ಡ ರಿಯಾಯಿತಿ ಅಂತ ಅನಿಸ್ತಾ ಇದೆ, ಮತ್ತು ಇದು ಎಷ್ಟು ಬೇಕಿತ್ತು ಅಂತನೂ ಕೂಡ ಸರ್.
ಬಹುಶಃ ಕ್ರಾಂತಿಕಾರಕ ಬಲವ ಬದಲಾವಣೆ ಅಂತಾನೆ ಹೇಳ್ಬೋದು. ಪೋಸ್ಟ್ ಕೋವಿಡ್ ನಂತರ, ಕೊರೋನಾ ನಂತರ ಬಹುಶಃ ತಮ್ಮೆಲ್ಲರಿಗೂ ತಿಳಿದಿದೆ, ಆಗುವಂತ ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ ಆಗುವಂತ ಕಾರ್ಡಿಯಾಕ್ ಅರೆಸ್ಟ್ ಆಗ್ಲಿ ಅಥವಾ ಅನೇಕ ಕಾಯಿಲೆಗಳಿಗೆ ಇನ್ಶೂರೆನ್ಸ್ ಸದ್ಯದ ಮಟ್ಟಿಗೆ ಒಂದು ಹಂತದ ಮದ್ ಬಡ ಹಾಗೂ ಮಧ್ಯಮ ವರ್ಗಕ್ಕೆ ಒಂದು ಆಸರೆ ಆಗಿರುವಂತದ್ದು ಕೇವಲ ಒಂದು ವಿಮೆ ಮಾತ್ರ. ಯಾವಾಗ ವಿಮೆಗೆ ಹದಿನೆಂಟು ಶೇಕಡ ತೆರಿಗೆ ಇತ್ತು, ಹೆಚ್ಚಿನವರು ತುಂಬಾ ಮಟ್ಟಿನ ಯೋಚನೆ ಮಾಡಿ ಕಡಿಮೆ ಕವರೇಜ್ ಅನ್ನ ಮಾಡಿಕೊಳ್ಳುವಂತ ಒಂದು ಸ್ಥಿತಿ ಇತ್ತು.
ಹ್ಮ್ ಹ್ಮ್
ಬಹುಶಃ ಈ ಒಂದು ಕ್ರಾಂತಿಕಾರಕ ಬದಲಾವಣೆಯಿಂದ ನಾವು ನಾವು ವಿಶ್ಲೇಷಣೆ ಮಾಡುವ ಪ್ರಕಾರ ಎರಡು ಎರಡು ಎಂಟಿಟಿಗೆ, ಒಂದು ಇನ್ಶೂರೆನ್ಸ್ ಸೆಕ್ಟರ್ ಏನಿದೆ ಬಹುಶಃ ಬಹಳ ದೊಡ್ಡ ಮಟ್ಟಿನ ಯಶಸ್ಸನ್ನ ಕಾಣಲಿಕ್ಕಿದೆ. ಯಾಕಂದ್ರೆ ಹದಿನೆಂಟು ಶೇಕಡ ತೆರಿಗೆ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದ ತೆರಿಗೆ ಆಗಿತ್ತು. ಸೀದಾ ಹದಿನೆಂಟು ಶೇಕಡದಿಂದ ಝೀರೋ ಶೂನ್ಯ ತೆರಿಗೆ ತಂದಿರುವಂತದ್ದು ಬಹಳ ದೊಡ್ಡ ಕ್ರಾಂತಿಕಾರಿಯಾದ ಒಂದು ಬದಲಾವಣೆ. ಬಹುಶಃ ಬಹಳ welcome ಮಾಡುವಂತ ನಿರ್ಧಾರ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಒಬ್ಬ ತೆರಿಗೆ ವಿಮೆ ಕಟ್ಟುವಂತ ಒಬ್ಬ ವ್ಯಕ್ತಿಗೆ ಹದಿನೆಂಟು ಪರ್ಸೆಂಟೇಜ್ ಕಡಿಮೆ ಆಗುವಂತದ್ದು, ಇದೆಲ್ಲವೂ ಕೂಡ I R D A insurance regulatory ಅಥಾರಿಟಿಯಿಂದ ಬರುವಂತ ಸಂಸ್ಥೆಗಳಾಗಿರೋದ್ರಿಂದ ಅವರು ಸಂಪೂರ್ಣವಾಗಿ ಹದಿನೆಂಟು ಪರ್ಸೆಂಟ್ ಝೀರೋ ಮಾಡಿದಾಗ ಇದರ ಸಂಪೂರ್ಣ ಈ ಲಾಭ ಏನಾಗತ್ತೆ, ಪ್ರತಿಯೊಂದು ಕಸ್ಟಮರ್ಗೆ ಇದು ಸಿಗುತ್ತೆ ಅನ್ನೋ.
Okay, thank you T V five ಜೊತೆಗೆ ಮಾತನಾಡಿದ್ದಕ್ಕೆ ಸರ್. ಎಸ್, ಮತ್ತೆ ಆ, ನಾಗರಾಜ್ ಸರ್ ಕನೆಕ್ಟ್ ಆಗ್ತಾ ಇದ್ದಾರೆ. ಸರ್, ನೀವು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ವಿ. ಈಗ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತಂದ್ರೆ, ಈ bike, car, T V, A C ಇದೆಲ್ಲ ಖರೀದಿ ಮಾಡೋದು ಅಯ್ಯೋ ಜನಸಾಮಾನ್ಯರಿಗೆ ಆಗತ್ತಾ, ಎಲ್ಲದ್ರ ರೇಟು ದುಪ್ಪಟ್ಟಿದೆ ಹೇಗೆ ಅಂತ ಯೋಚಿಸ್ ಯೋಚನೆ ಮಾಡ್ತಾ ಇದ್ರು. ಸೊ ದಸರಾ ಹಬ್ಬ ಬೇರೆ ಇದೆ, ಇದನ್ನ ಗಿಫ್ಟು ಅಂತ ಅನ್ಕೋಬೋದಾ ಸರ್?
ಆ, ಮಧ್ಯಮ ವರ್ಗ ಮತ್ತೆ ಬಡವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿರುವಂತಹ ಜಿ ಎಸ್ ಟಿ ಪರಿಷ್ಕರಣೆ ಇದು.
ಹ್ಮ್
ಹಾಗಾಗಿ ಆ, ಖಂಡಿತವಾಗಿ ಇದು ಆ, ಆ, ಪ್ರಧಾನಮಂತ್ರಿಗಳ ಕೊಡುಗೆ ಇಡೀ ದೇಶದ ಜನತೆಗೆ, ನಾಗರಿಕರಿಗೆ. ಈ ಬಹು ಈ ಒಂದು ಹಬ್ಬದ ಸಂದರ್ಭದಲ್ಲಿ ಡಿಕ್ಲೇರ್ ಮಾಡಿರುವಂತದ್ದು ಬಹುಶಃ ನಮ್ಮ ನಮ್ಮ ಯೋಚನೆ ಪ್ರಕಾರ ಒಂದು ಸೆಂಟಿಮೆಂಟ್ಸ್ ಅಂತಾನೆ ಹೇಳ್ಬೋದು. ಆ, ಭಾರತೀಯರಿಗೆ ಹಬ್ಬದ ಸಂದರ್ಭ ಇದೊಂದು ದೊಡ್ಡ ರೀತಿಯ ಕೊಡುಗೆ ಅಂತಾನೆ ಹೇಳ್ಬೋದು.
ಹ್ಮ್
ಇದು ಕೇವಲ ಹಬ್ಬಕ್ಕೆ ನೀಡಿರುವಂತ ಕೊಡುಗೆ ಅಲ್ಲ, ಇದು ಸತತವಾಗಿ ನಿರಂತರವಾಗಿ ಸಿಗುವಂತಹ ಒಂದು ಲಾಭದ ಅಂಶ ಆಗಿರೋದ್ರಿಂದ ಎಲ್ಲರೂ ಕೂಡ ಸಂತೋಷವಾಗಿ ಒಪ್ಕೊಳ್ಳುವಂತ ಒಂದು ವಿಚಾರ ಆಗಿರುತ್ತೆ.
ಹ್ಮ್ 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 ಸರ್, ಇನ್ನೊಂದು ಈಗ ರಾಜ್ಯದ ಮೇಲೆ ಎಫೆಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇದ್ವಿ. ಸೊ ಇದನ್ನು ಬ್ಯಾಲೆನ್ಸ್ ಮಾಡುವಂಥ ನಿಟ್ಟಿನಲ್ಲಿ ರಾಜ್ಯಗಳಿಗೆ ಏನು ಮಾಡ್ಕೊಳ್ಬಹುದು ಆರ್ಥಿಕ ದೃಷ್ಟಿಯಿಂದ ನೋಡೋದಾದ್ರೆ, ಪ್ಲಾನಿಂಗ್ ಅನ್ನೋದು ಏನಾದರೂ ಇದ್ರೆ ಸ್ವಲ್ಪ ಸಮತೋಲನ ಮಾಡ್ಕೊಳ್ಳುವಂಥದ್ದು, ಅ, ತೀರಾ ಹೊರೆ ಆಗದಂತೆ ಏನು ಮಾಡ್ಕೊಳ್ಬಹುದು, ಆಪ್ಷನ್ಸ್ ಏನಾದ್ರು ಇರುತ್ತೆ ಸರ್?
ಆ, ತಾವು ಒಂದು ಗಮನಿಸಬಹುದು ಇಲ್ಲಿ, ಬಿಫೋರ್ ಜಿ ಎಸ್ ಟಿ ಏನಿದೆ, ರಾಜ್ಯ ಸರ್ಕಾರಗಳ ಕೈಯಲ್ಲಿ ಹಲವು ತೆರಿಗೆಗಳಿದ್ವು.
ಹ್ಮ್ ಹ್ಮ್ ಹ್ಮ್
ಸುಮಾರು ಇಪ್ಪತ್ತೆರಡು ರೀತಿಯ ತೆರಿಗೆಗಳು ರಾಜ್ಯ ಸರ್ ರಾಜ್ಯ ಸರ್ಕಾರದ ಕೈಯಲ್ಲಿ ಇಪ್ಪತ್ತೆರಡು ರೀತಿಯ ತೆರಿ ಇಪ್ಪತ್ತೆರಡು ರೀತಿಯ ತೆರಿಗೆಗಳು ರಾಜ್ಯ ಸರ್ಕಾರದ ಕೈಯಲ್ಲಿತ್ತು.
ಹ್ಮ್
ಅವೆಲ್ಲದನ್ನ ಕಲೆಕ್ಷನ್ ಮಾಡೋದ್ರ ಮೂಲಕ ರಾಜ್ಯದ ಎಲ್ಲ ನಿವಾ ಅಡ್ಮಿನಿಸ್ಟ್ರೇಷನ್ ಏನಿದೆ ಅದು ಆಗ್ತಾ ಇತ್ತು. ಈಗ ಏನಾಗಿದೆ, ಜಿ ಎಸ್ ಟಿ ಬಂದ ನಂತರ ಈ ಇಪ್ಪತ್ತೆರಡು ರೀತಿಯ ತೆರಿಗೆಗಳು ಹೋಗಿ ಎಲ್ಲವನ್ನು ಜಿ ಎಸ್ ಟಿ ಮೂಲಕ ಸಂಗ್ರಹ ಆಗ್ತಾ ಇರೋದ್ರಿಂದ ತೆರಿಗೆಗಳು ಪೂರ್ತಿಯಾಗಿ ಜಿ ಎಸ್ ಟಿ ಮೇಲೆ ಅವಲಂಬಿತವಾಗಿದೆ. ಸಾಧಾರಣ ಒಂದು ಎಪ್ಪತ್ತೈದು ಎಂಬತ್ತು ಶೇಕಡಾದಷ್ಟು ತೆರಿಗೆಗಳು ಕೇಂದ್ರ ಈ ಜಿ ಎಸ್ ಟಿ ಮೂಲಕ ಬರ್ತಾ ಇರೋದ್ರಿಂದ ಖಂಡಿತವಾಗಿ ಇದು ದೊಡ್ಡ ಮಟ್ಟಿನ ಹೊಡೆತ ಆಗ್ಲಿಕ್ಕಿದೆ. ಆ ಬೇರೆ ರೀತಿಯ ತೆರಿಗೆಯನ್ನ ಇನ್ನೂ ಕೂಡ ಕೆಲವೊಂದು ಬೇರೆ ರೀತಿಯ ತೆರಿಗೆಗಳು ಇರೋದ್ರಿಂದ ನಮ್ಮ ರಿಜಿಸ್ಟ್ರೇಷನ್ ಕಾಸ್ಟ್ ಆಗ್ಲಿ, ನೋಂದಣಿ ತೆರಿಗೆಗಳಾಗ್ಲಿ, ಅಥವಾ ನಮ್ಮ ಎಕ್ಸೈಸ್ ರಿಲೇಟೆಡ್ ತೆರಿಗೆಗಳ ಮೂಲಕ ಒಂದ್ ಹಂತದ ಇನ್ಕ್ರಿಮೆಂಟಲ್ ಗ್ರೋತ್ ಏನಿದೆ ಅದನ್ನ ಕಾಣಿಸ್ಬೋದು.
ಬಟ್ ನಾವು ಊಹಿಸಿದ ಹಾಗೆ ಮುಂದಿನ ಆರು ತಿಂಗಳಿಂದ ಎಂಟು ತಿಂಗಳ ಅವಧಿಗಳಲ್ಲಿ ಏನ್ ಶಾರ್ಟೇಜ್ಗಳಿದೆ, ವಾಲ್ಯೂಮ್ ಜಾಸ್ತಿ ಆಗೋದ್ರಿಂದ, ಗಾತ್ರ ಹೆಚ್ಚಾಗೋದ್ರಿಂದ ಆ- ಆ ಮಟ್ಟಿಗೆ ಅದು ಏನು ಡೆಫಿಸಿಟ್ ಕಡಿಮೆ ಏನ್ ಬರ್ತಾ ಇದೆ ಅದು ಸರಿದೂಗುವಂತ ಎಲ್ಲ ಲೆಕ್ಕಾಚಾರಗಳು ಕೂಡ ಕಾಣಿಸ್ತಾ ಇದೆ madam.
Fine, thank you sir T V five ಜೊತೆಗೆ ಮಾತನಾಡಿದ್ದಕ್ಕೆ.